ಜೈ ಶ್ರೀರಾಮ್. ನಮಸ್ತೆ ಸ್ನೇಹಿತರೆ, ನಾವಿವತ್ತು ಕೋಲಾರ ಜಿಲ್ಲೆಯಲ್ಲಿ ಅತ್ಯಂತ ಪ್ರಸಿದ್ಧವಾದ ಅಂತರಗಂಗೆ ಕ್ಷೇತ್ರದ ಬಗ್ಗೆ ತಿಳಿಯೋಣ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ my channel. ಬನ್ನಿ, ನಮ್ಮ ಕೋಲಾರ KSRTC bus stand ಪಕ್ಕದಲ್ಲೇ ಇರುವ ರೋಡು ಅಂತರಗಂಗೆ ರೋಡು. ಸೊ ಅಲ್ಲಿಂದ ಒಂದು 3 ಕಿಲೋಮೀಟ್ರ್ ಟ್ರಾವೆಲ್ ಮಾಡಿದ್ರೆ ಸೊ ನಮಗೆ ಅಂತರಗಂಗೆ ಅನ್ನೋ ಸಿಗ್ತದೆ. ನೋಡ್ಬೋದು ಅಂತರಗಂಗೆ ಇವತ್ತು ಸ್ವಲ್ಪ ಖಾಲಿ ಐತೆ. ಸೊ ಇವತ್ತು ಸಂಡೇ. ಸೊ ನೋಡ್ಬೋದು, ನೋಡಿ ಇದೆ ಅಂತರಗಂಗೆ ಎಂಟ್ರೆನ್ಸು. ನೋಡಿ ಇದ್ದಾರೆ ಜನ, ಪರವಾಗಿಲ್ಲ. ಸೊ ನೋಡ್ಬೋದು ನಮ್ಮ ದಕ್ಷಿಣ ಕಾಶಿ ಅಂತ ಹೆಸರುವಾಸಿಯಾಗಿರುವ ಸ್ಥಳ ನಮ್ಮ ಅಂತರಗಂಗೆ ಕೋಲಾರ ಜಿಲ್ಲೆಯಲ್ಲಿ ಅತ್ಯಂತ ಪ್ರಸಿದ್ಧವಾದ ಸ್ಥಳ. ಇಲ್ಲಿ ಯಾವಾಗಲೂ ಜನ ಬರ್ತಾನೆ ಇರ್ತಾರೆ. ನೋಡಿ ದಕ್ಷಿಣ ಕಾಶಿ ಕ್ಷೇತ್ರ ಅಂತರಗಂಗೆ. ನೋಡಿ ಜನ, ಚಿಕ್ಕ ಚಿಕ್ಕ ಮಕ್ಕಳು. ಮತ್ತು ಇಲ್ಲಿ ಟ್ರೆಕ್ಕಿಂಗ್ ಮಾಡೋಕ್ಕೆ ಯಾವಾಗಲೂ ಬರ್ತಾನೆ ಇರ್ತಾರೆ. ಇಲ್ಲಿ ಟ್ರೆಕ್ಕಿಂಗ್ ಕೂಡ ಇದೆ. ಮಳೆಗಾಲದಲ್ಲಂತೂ ಬಂದರೆ ಇಲ್ಲಿ ನೀರು ತುಂಬ ಬರ್ತಾನೆ ಇರ್ತದೆ. ಸೊ ನಮ್ಮ ಕೋಲಾರ ಜನ ಮಳೆಗಾಲದಲ್ಲಂತೂ ಇಲ್ಲಿ ತುಂಬ ಹರಿತಾ ಇರ್ತಾರೆ. ನೋಡಿ ಯಾವ ಥರ ಇದೆ ಅಂತ. ಮತ್ತು ಇಲ್ಲಿಂದ ಮೇ ಬಿ ಒಂದು 350ರಿಂದ 500 ಮೆಟ್ಲು ಹತ್ತಬೇಕು ಮೇಲಕ್ಕೆ. 300ರಿಂದ 500 ಮೆಟ್ಲು ಮೆತ್ತಿದ್ರೆ ಮೇಲಕ್ಕೆ ಸೊ ನಮ್ಮ ದಕ್ಷಿಣ ಕಾಶಿ ದೇವಸ್ಥಾನ ಸಿಗುತ್ತೆ. ಮತ್ತು ನೋಡಿ ಸ್ವಲ್ಪ ಮುಂದೆ ಹೋದರೆ ಲೆಫ್ಟ್ ಸೈಡ್ಗೆ ಕೋತಿಗಳು ನೋಡಪ್ಪ ಹೆಂಗಿದಾವೆ. ಸೊ ಇಲ್ಲಿ ಅತ್ಯಂತ ಪ್ರಸಿದ್ಧ ಜಾಸ್ತಿ ಅಂದರೆ ಕೋತಿಗಳೇ ಇರ್ತವೆ ಇಲ್ಲಿ. ಸೊ ನೋಡ್ಬೋದು ಪ್ರತಿಯೊಂದು ಸ್ವಲ್ಪ ಸ್ವಲ್ಪ ದೂರಕ್ಕೂ ಕೋತಿಗಳಂತೂ ತುಂಬಾ ಇರ್ತವೆ. ಇಲ್ಲಿಗೆ ಯಾರೇ ಬನ್ನಿ ಸ್ವಲ್ಪ ನಿಮ್ಮ ಬ್ಯಾಗು ಕವರ್ಗಳೆಲ್ಲ ಸ್ವಲ್ಪ ಹುಷಾರಾಗಿರಬೇಕು, ಯಾಕಂದರೆ ಕೋತಿಗಳು ಜಾಸ್ತಿ ಇರೋದ್ರಿಂದ ಸೊ ಅವೆಲ್ಲ ಸ್ವಲ್ಪ ಹುಷಾರಾಗಿರಬೇಕು. ನೋಡಿ ಇಲ್ಲಿ ಸ್ವಲ್ಪ ಕೂತ್ಕೊಳ್ಳೋದಕ್ಕೆ ಎಲ್ಲ ಒಂದು ಸ್ವಲ್ಪ ಜಾಗ ಇದೆ ಲೆಫ್ಟ್ ಸೈಡು. ಸ್ವಲ್ಪ ಮುಂದೆ ಬಂದರೆ ಸಾಕು. ಸೊ ಲೆಫ್ಟ್ ಸೈಡಲ್ಲೇ ಸೊ ನೋಡ್ಬೋದು. ಮೇಲಕ್ಕೆ ಹೋಗೋಣ ಬನ್ನಿ ಯಾವ ಥರ ಇದೆ ಅಂತ. ಸೊ ಯಾರು ಪ್ಲಾಸ್ಟಿಕ್ ಎಲ್ಲ ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಇಲ್ಲಿ ಕೋತಿಗಳು ಅವು ಇವು ಜಾಸ್ತಿ ಇರೋದ್ರಿಂದ ಜಾಸ್ತಿ ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡೋಕ್ಕೆ ಹೋಗ್ಬೇಡ್ರಿ. ನೋಡಿ ಇಲ್ಲಿ ಸ್ವಲ್ಪ ಮುಂದೆ ಹೋದರೆ ನೋಡಿ ಇಲ್ಲಿ ಕೂತ್ಕೊಳ್ಳೋಕ್ಕೆ ಜಾಗ. ಮತ್ತು ಇಲ್ಲಿ ಜಾಸ್ತಿ ಗುಹೆಗಳಿರೋದ್ರಿಂದ ಪ್ರಸಿದ್ಧವಾಗ್ಬಿಟ್ಟಿದೆ, ಗುಹೆಗಳು ಜಾಸ್ತಿ ಇದೆ ಇಲ್ಲಿ. ಸೊ ಮೇಲೆ ಇವಾಗ ಯಾರು ಟ್ರೆಕ್ಕಿಂಗ್ ಬಿಡಲ್ಲ, ಮುಂದಕ್ಕೆ ಟ್ರೆಕ್ಕಿಂಗು ಫಸ್ಟ್ ಬಿಡ್ತಾಯಿದ್ರು, ಇವಾಗ ಯಾರನ್ನೂ ಬಿಡಲ್ಲ. ನೋಡ್ಬೋದು ತುಂಬ ಎಲ್ಲ ಫೋಟೋ ಶೂಟ್ ಮಾಡೋರು ಫೋಟೋ ಶೂಟ್ ಮಾಡ್ಕೊಂಡು ಯಾವ ಥರ ಇದೆ ಅಂತ. ಮತ್ತು ಇದು ಬಸ್ ಸ್ಟ್ಯಾಂಡ್ ಹತ್ರ ಸ್ವಲ್ಪ ಮುಂದೆ ಬಂದರೆ ಒಂದು ಕಲ್ಲು ಕಾಣಿಸುತ್ತೆ, ನಾಗರಾವ್ ಟೈಪು. ಸೊ ನಾಗರಾವ್ ಎಡೆ ಯಾವ ಥರ ಎತ್ತಿರುತ್ತೋ ಆ ಥರ ಒಂದು ಕಲ್ಲು ಕಾಣಿಸುತ್ತೆ ಇಲ್ಲಿಂದ ನೋಡಿದ್ರೇನು. ಇಲ್ಲಿಂದ ಬಂದರೆ ಸ್ವಲ್ಪ ಹತ್ರ ಝೂಮ್ ಹಾಕಿ ನೋಡಬೇಕು. ಸೊ ನೋಡೋಣ, ನೋಡಿ ಇಲ್ಲಿದೆ ಆ ಕಲ್ಲು. ಸೊ ಬಸ್ ಸ್ಟ್ಯಾಂಡಿಂದ ಸ್ವಲ್ಪ 1 ಕಿಲೋಮೀಟ್ರ್ ಮುಂದೆ ಬಂದರೆ ಈ ಕಲ್ಲು ಕಾಣಿಸುತ್ತೆ ಅಲ್ಲಿ ನಾಗರಾವ್ದು ಎಡೆ ಟೈಪ್ ಇರೋದು.
ನೋಡಿ ಯಾವ ಥರ ಇದೆ ಅಂತ. ಸೊ ಬನ್ನಿ ಹೋಗೋಣ ಇನ್ನೂ ಸ್ವಲ್ಪ ಮುಂದೆ. ಕೋತಿಗಳಂತೂ ಜಾಸ್ತಿನೇ ಇದ್ದಾವೆ. ಯಾರು ಸ್ವಲ್ಪ ಕವರ್ಗಳೆಲ್ಲ ಹುಷಾರಾಗಿ ಇಟ್ಕೊಂಡಿರ್ಬೇಕು, ಕವರು ಬ್ಯಾಗು ಎಲ್ಲ. ಸೊ ಯಾರೇ ಬನ್ನಿ ಒಂದು ಕಡ್ಡಿ ಕೈಯಲ್ಲಿ ಇಟ್ಕೊಳ್ರಿ ಹುಷಾರಕ್ಕೆ ನಿಮ್ಮ ಇದಕ್ಕೆ. ನೋಡಿ ಸ್ವಲ್ಪ ವಾಕಬಲ್ಗೆ ಚೆನ್ನಾಗಿದೆ ಇದು. ಮತ್ತು ಈವ್ನಿಂಗ್ ಟೈಮ್ ಬಂದರೆ ಅಂತೂ ಚೆನ್ನಾಗಿರ್ತದೆ ನೋಡೋಕ್ಕೆ. ಸೊ ಮಳೆಗಾಲದಲ್ಲಂತೂ ಇನ್ನೂ ಚೆನ್ನಾಗಿರ್ತದೆ ನೋಡೋಕ್ಕೆ. ನೋಡಿ ಕೋತಿಗಳು ಎಷ್ಟೆಷ್ಟಿದಾವೆ ಅಂತ. ಸೊ ಇಲ್ಲಿ ಸ್ವಲ್ಪ ಜನ ಬರ್ತಾರೆ ಕೋತಿಗಳಿಗೆಲ್ಲ ಫುಡ್ಡೆಲ್ಲ ಕೊಡೋದಕ್ಕೆ ಎಲ್ಲ. ಯಾಕಂದರೆ ಇವಾಗ ಮಳೆಗಾಲ ಇಲ್ಲ ಅಂದರೆ ಈ ಫುಡ್ ಏನು ಸಿಗೋದೇ ಇಲ್ಲ ಇವಾಗೆಲ್ಲ. ಸೊ ನೋಡ್ಬೋದು. ಸೊ ಜನ ರೀಲ್ಸ್ ಮಾಡೋರು ರೀಲ್ಸ್ ಮಾಡ್ತಾನೆ ಅವರೇ, ಫೋಟೋ ಶೂಟ್ ಮಾಡೋರು ಫೋಟೋ ಶೂಟ್ ಮಾಡ್ತಾವ್ರೆ. ನೋಡಿ ಜನ ಯಾವ ಥರ ಇದೆ ಅಂತ. ಮತ್ತು ಫ್ಯಾಮ್ಲಿಗಳು ಎಲ್ಲ ಜಾಸ್ತಿ ಬರ್ತಾಯಿರ್ತಾರೆ, ಬೇರೆ ಬೇರೆ ಕಡೆಯಿಂದ ಬರ್ತಾನೆ ಇರ್ತಾರೆ ಇಲ್ಲಿ ನೋಡ್ಬೋದು. ಯಾಕಂದರೆ ಇಲ್ಲಿ ಪ್ರವಾಸಿ ಸ್ಥಳ ಇದು ಅಂತರಗಂಗೆ. ಮತ್ತು ಇಲ್ಲಿ ಲಕ್ಷ ದೀಪೋತ್ಸವಗಂತೂ ಅಜ್ಜಜ್ಜಗೂ ಲಕ್ಷ ದೀಪಗಳು ಬಂತು ತುಂಬೋಗಿರ್ತವೆ. ನೋಡಿ ಇನ್ನು ಸ್ವಲ್ಪ ಮೇಲೆ ಹೋಗ್ಬೇಕು. ಸೊ ನೋಡಿ ದೇವಸ್ಥಾನದ್ದು ಮತ್ತು ಟ್ರೆಕ್ಕಿಂಗು, ದಕ್ಷಿಣ ಕಾಶಿ ಅಂತರಗಂಗೆ ದೇವಸ್ಥಾನ. ಸ್ವಲ್ಪ ಮುಂದೆ ಹೋಗ್ಬೇಕು. ಯಾರೋ ರೀಲ್ಸ್ ಮಾಡ್ತಾವ್ರೆ ಅಲ್ಲಿ ಆಲ್ರೆಡಿ, ಯಾರೋ ಗೊತ್ತಿಲ್ಲ, ಯಾರೋ ಭಯಂಕರ ರೀಲ್ಸ್ ಮಾಡ್ತಾವ್ರೆ ಗುರು. ನೋಡಿ ಯಾರೋ ರೀಲ್ಸ್ ಮಾಡ್ತಾಯಿದಾರೆ. ನಾವು ಬಂದಿದ್ದು ಫೋಟೋ ವೀಡಿಯೋ ನೋಡಿಬಿಟ್ಟೆ ಸುಮ್ಮನೆ ಸೈಲೆಂಟ್ ಆಗಿಬಿಟ್ಟಿದ್ದಾರೆ ಯಾರೋ. ಸೊ ಯಾರೋ ಗೊತ್ತಿಲ್ಲ, ಯಾರೋ ಇಲ್ಲಿ ಜಾಸ್ತಿ. ಇವಾಗಂತೂ ಇಲ್ಲೊಂದು ಪಕ್ಕದಲ್ಲೇ ನರಸಾಪುರ ಕಂಪ್ನಿ ಒಂದು ಸ್ಟಾರ್ಟ್ ಆಗಿಬಿಟ್ಟು ಜಾಸ್ತಿ ಜನ ಬರೋ ಸ್ಟಾರ್ಟ್ ಆಗ್ಬಿಟ್ಟಿದ್ದಾರೆ, ಹಿಂದಿಯವರು ಅವರು ಇವರೆಲ್ಲ. ಸೊ ಯಾಕಂದರೆ ಇಲ್ಲಿ ವೆದರ್ ಚೆನ್ನಾಗಿದೆ, ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ರೀಲ್ಸ್ ಮಾಡೋಕ್ಕೆಲ್ಲ ಬರ್ತಾನೆ ಇರ್ತಾರೆ ಇಲ್ಲಿ. ನೋಡಿ ಮೇಲೆ ಇನ್ನು ಸ್ವಲ್ಪ ಇನ್ನೊಂದು 50 ಮೆಟ್ಲ್ಸ್ ಹತ್ಬಿಟ್ರೆ ಸೊ ದಕ್ಷಿಣ ಕಾಶಿ ಶಿವಲಿಂಗ ದೇವಸ್ಥಾನ ಸಿಕ್ಕೇ ಸಿಗ್ತದೆ. ಮತ್ತು ಇಲ್ಲಿಂದ ಒಂದು ಪುರಾಣದ ಒಂದು ಕತೆ ಇದೆ. ಸೊ ನಿಮಗೂ ಗೊತ್ತಿರುತ್ತೆ ಅನಿಸುತ್ತೆ. ಇಲ್ಲಿ ದ್ವಾಪರ ಯುಗದಲ್ಲಿ ಮಹರ್ಷಿಗಳು ತಪಸ್ ಮಾಡಿಸ್ತಾ ಇದ್ರು. ಇಲ್ಲಿ ತಪಸ್ ಮಾಡುವ ಸ್ಥಳ ಇದು. ಕಲಿಯುಗ ಆರಂಭ ಆದಾಗ ಮಹರ್ಷಿಗಳು ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನವನ್ನು ಇಲ್ಲಿ ಸ್ಥಾಪನೆ ಮಾಡಿದ್ರು. ಮತ್ತು ಇಲ್ಲಿ ಸುತ್ತಮುತ್ತ ಯಾವುದೇ ಶುದ್ಧವಾದ ನೀರು ಇರದೇ ಕಾರಣ ಇಲ್ಲಿ ಮಹರ್ಷಿಗಳು ಡೈಲಿ ಕಾಶಿಗೆ ಹೋಗಿ ಅಲ್ಲಿ ಸ್ನಾನ ಮಾಡಿ ಅಲ್ಲಿಂದ ಗಂಗೆಯನ್ನು ತಂದು ಇಲ್ಲಿ ಲಿಂಗಗೆ ಅಭಿಷೇಕ ಮಾಡ್ತಾಯಿದ್ರು. ಸೊ ನೋಡ್ಬೋದು, ಅಲ್ಲಿ ಡೈಲಿ ಒಂದು ದಿನ ತಪ್ಪದೇ ಹೋಗ್ತಾಯಿದ್ರಂತೆ ಮಹರ್ಷಿಗಳು. ಸೊ ಆವಾಗ ಗಂಗಾದೇವಿ ಪ್ರತ್ಯಕ್ಷ ಆಗಿ ಮಹರ್ಷಿಗಳಿಗೆ ಒಂದು ವಾಗ್ದಾನ ನೀಡ್ತಾರೆ, ನೀವು ಅಲ್ಲಿಂದ ಬಂದು ಡೈಲಿ ಬಂದು ಹೋಗ್ತಾ ಇದ್ದೀರಲ್ಲ, ಸೊ ನೀವು ಬರೋದು ಬೇಡ, ನಾನೇ ಅಲ್ಲಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಒಂದು ವಾಗ್ದಾನ ನೀಡಿದರು ಗಂಗಾದೇವಿ. ಆವಾಗಿನಿಂದ ಇಲ್ಲಿ 365 ದಿನಾನೂ ಇಲ್ಲಿ ನೀರು ಬರ್ತದೆ. ಅದು ಎಲ್ಲಿಂದ ಬರ್ತದೆ ನೀರು ಅಂತ ಹೇಳ್ಬಿಟ್ಟು ಯಾರಿಗೂ ಗೊತ್ತಿಲ್ಲ. ಸೊ ನೀರು ತೋರಿಸ್ತೀನಿ ಎಲ್ಲಿದೆ ಅಂತ ಹೇಳ್ಬಿಟ್ಟು. ಸೊ ದೇವಸ್ಥಾನ ಪಕ್ಕದಲ್ಲಿರೋದೊಂದು ಕೋನೇರಿ. ಸೊ ಅದೇ ನೀರಿದೆಲ್ಲ. ಸೊ ಇವಾಗೆಲ್ಲ ಸ್ವಲ್ಪ ಇದಾಗ್ಬಿಟ್ಟಿದೆ, ಆದರೆ ನೀರು ಬರ್ತಾನೆ ಇರ್ತದೆ. ಮತ್ತು ಇಲ್ಲಿ ನೀರು ಕುಡಿಯೋದ್ರಿಂದ ಎಷ್ಟೋ ರೋಗಗಳು ವಾಸಿ ಆಗ್ತದೆ. ಶುದ್ಧವಾದ ನೀರು ಎಲ್ಲಿಂದ ಬರ್ತಿದೆ ಅಂತ ಹೇಳ್ಬಿಟ್ಟು ಯಾರ ಕೈಯಲ್ಲಿ ಇದುವರೆಗೂ ಕಂಡುಹಿಡಿಯೋಕ್ಕೆ ಆಗಲಿಲ್ಲ ಇಲ್ಲಿ. ಸೊ ನೋಡ್ಬೋದು ನೋಡಿ, ಅಲ್ಲೇ ಅವರು ಕಾಲೆಲ್ಲ ತಳಿತಾರೆ, ಕುಡಿಯೋ ನೀರಲ್ಲೆಲ್ಲ ಹೋಗಿ ಕಾಲು ತಳಿತಾವ್ರು ಇವ್ರು. ಯಾರು ಗುರು ಇವರು? ನೋಡಿ, ಇದೇ ನಮ್ಮ ದಕ್ಷಿಣ ಕಾಶಿ ಅಂತರಗಂಗೆ ದೇವಸ್ಥಾನ. ನೋಡ್ಬೋದು ದೇವಸ್ಥಾನ ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ. ಸೊ ಒಳಗಡೆ ದೇವಸ್ಥಾನ ಎಲ್ಲ ಜಾಸ್ತಿ ತೋರ್ಸೋಕ್ಕಾಗಲ್ಲ, ಯಾಕಂದ್ರೆ ಪರ್ಮಿಷನ್ ಅವೆಲ್ಲ ತಗೋಬೇಕು. ಒಳಗಡೆ ಕೂಡ ಬಿಡಲ್ಲ ಕ್ಯಾಮ್ರಾ. ಸೊ ಆಲ್ರೆಡಿ ಪರ್ಮಿಷನ್ ಕೇಳಿದ್ರೆ ಅವರು ಇಲ್ಲ ಬಿಡೋಕ್ಕಾಗಲ್ಲ ಅಂದರು. ನೋಡಿ, ಇದೇ ದೇವಸ್ಥಾನ, ದಕ್ಷಿಣ ಕಾಶಿ ಅಂತಲೇ ಪ್ರಸಿದ್ಧವಾಗಿರುವ ದೇವಸ್ಥಾನ ಇದು. ನೋಡ್ಬೋದು ಇಲ್ಲಿಂದ. ನೋಡಿ, ಯಾರೇ ಬನ್ನಿ, ಸೊ ಪ್ಲಾಸ್ಟಿಕ್ ಎಲ್ಲ ಜಾಸ್ತಿ ಬಿಸಾಡೋಕೆ ಹೋಗಬೇಡಿ ಇಲ್ಲಿ. ಬನ್ನಿ, ದೇವಸ್ಥಾನ ನೋಡಿ, ಖುಷಿಯಾಗಿ ಹ್ಯಾಪಿಯಾಗಿರಿ. ನೋಡಿ ದೇವಸ್ಥಾನ. ಸೊ ದೇವಸ್ಥಾನ ಒಳಗಡೆ ಬಿರಲ್ಲ ಕ್ಯಾಮ್ರಾ. ಸೊ ಟ್ರೈ ಮಾಡ್ತೀನಿ. ಸೊ ಪೂಜಾರಿ ಏನೋ ಥರ ಗೊತ್ತಿಲ್ಲ. ಸೊ ಈಚೆಯಿಂದನೇ ದೇವಸ್ಥಾನನ ತೋರ್ಸೋಕೆ ಟ್ರೈ ಮಾಡ್ತೀನಿ. ಸೊ ನೋಡಿ ಲಿಂಗ. ಸೊ ಮುಂದೆ ಆ ಪೂಜಾರಪ್ಪ ಅಡ್ಡ ನಿಂತ್ಕೊಬಿಟ್ಟವ್ರೆ, ಏನು ಮಾಡೋಕ್ಕಾಗಲ್ಲ. ಸೊ ಇದು ನಮ್ಮ ದೇವಸ್ಥಾನ. ನಮ್ಮ ದೇವಸ್ಥಾನ ಸುತ್ತು ಎಷ್ಟು ನೀಟ್ನೆಸ್ ಇದೆ ಅಂತ. ಸೊ ಯಾರೂ ಗಲೀಜೆಲ್ಲ ಮಾಡೋಕ್ಕೆ ಹೋಗ್ಬೇಡ್ರಿ, ಬನ್ನಿ, ಗಲೀಜೆಲ್ಲ ಮಾಡೋಕ್ಕೆ ಹೋಗಬೇಡಿ, ಬನ್ನಿ ದೇವಸ್ಥಾನ ಒಂದು ರೌಂಡ್ ಹಾಕ್ಬಿಡೋಣ ಹೆಂಗಿದೆ ಅಂತ ನೋಡ್ಬೋದು. ಆ ಕಾಲದಲ್ಲಿ ಕಟ್ಟಿರೋ ದೇವಸ್ಥಾನ ಇದು. ಮಹರ್ಷಿಗಳೆಲ್ಲ ತಪಸ್ಸು ಮಾಡ್ತಾ ಇದ್ದ ಸ್ಥಳ. ಇಲ್ಲಿ ಎಲ್ಲ ಫೋಟೋಗಳು ರೀಲ್ಸ್ ಎಲ್ಲ ಮಾಡ್ತಾನೆ ಅವರೇ. ಹೇಳಿದ್ನಲ್ಲ ಆವಾಗಲೇ, ಒಂದು ಕಂಪ್ನಿ ಸ್ಟಾರ್ಟಾಗಿ ಜನ ಸಾಗರ ಬರೋಕ್ಕೆ ಜಾಸ್ತಿ ಆಗ್ಬಿಟ್ಟಿದೆ ಇಲ್ಲಿ. ಸೊ ಇದು ನಮ್ಮ ದೇವಸ್ಥಾನ. ಲಕ್ಷ ದೀಪೋತ್ಸವದಲ್ಲಂತೂ ಇಲ್ಲಿ ಪ್ರಸಾದಗಳು ಕೊಡ್ತಾನೆ ಇರ್ತಾರೆ. ಮತ್ತು ಲಕ್ಷ ದೀಪಗಳು ನೋಡೋಕ್ಕೆ ಒಂದು ಕಣ್ಣು ಸಾಕಾಗಲ್ಲ, ಅಷ್ಟು ದೀಪಗಳು ಉರಿತಾ ಇರ್ತದೆ ದೀಪೋತ್ಸವದ ದಿವಸ ಬಂದಂತೂ ಇಲ್ಲಿ. ಮತ್ತು ಈ ಪರ್ವತ ಶತಶೃಂಗ ಪರ್ವತದಲ್ಲಿ ಒಂದು ಪರ್ವತ, ಇಲ್ಲಿ ಸುತ್ತಮುತ್ತ ಎಲ್ಲ ಶತಶೃಂಗ ಪರ್ವತಗಳಂತ ಕರೆಯೋದು ಇಲ್ಲೆಲ್ಲರನ್ನು. ಇಲ್ಲೆಲ್ಲ ಅಂತರಗಂಗೆ ಅಂದರೆ ಕನ್ನಡದಲ್ಲಿ ಆಳದಿಂದ ಗಂಗೆ ಅಂತ. ಸೊ ನೋಡ್ಬೋದು ಇಲ್ಲೇ. ಸೊ ಸ್ವಲ್ಪ ಮುಂದೆ ಹೋದರೆ ಕಾಣಿಸುತ್ತೆ ನೀರು, ಇಲ್ಲಿಂದ ಬಸವಣ್ಣನ ಬಾಯಲ್ಲಿ ಬರೋದು. ಸೊ ಯಾರ ಕೈಯಲ್ಲಿ ಕೂಡ ಕಂಡುಹಿಡಿಯೋಕ್ಕಾಗಿಲ್ಲ ಗುರು. ನೋಡಿ ಇಲ್ಲಿ ಬರ್ತಾ ಇದೆ. ಸೊ ಮೇಲೆಯಿಂದ ಸೊ ಹೋಗೋಣ ಮೇಲೆಗೆ. ನೋಡಿ ಸ್ವಲ್ಪ ಮುಂದೆ ಹೋದರೆ ಸಿಗುತ್ತೆ.
ನಾನು ಹೇಳ್ದಂಗೆ ನೋಡಿ, ಇಲ್ಲಿ ಯಾವುದೇ ಕಾಯಿಲೆ ಇದ್ರೂ ವಾಸಿ ಆಗುತ್ತೆ, ಯಾವುದೇ ಕಾಯಿಲೆನೂ ಬರಲ್ಲ ಇಲ್ಲಿ ನೀರೆಲ್ಲ ಕುಡಿಯೋದ್ರಿಂದ. ನೋಡಿ, ಬಸವಣ್ಣನ ಬಾಯಲ್ಲಿ ಬರ್ತಾರೋ ನೀರು ಇಲ್ಲಿ 360 ದಿನವೂ ಬರ್ತಾನೆ ಇರ್ತದೆ ಇಲ್ಲಿ ನೀರು, ಈ ಪವಿತ್ರ ನೀರು. ಈ ನೀರಿಗೆ ಔಷಧಿ ಗುಣಗಳು ಜಾಸ್ತಿ ಇದೆ. ಸೊ ಇಲ್ಲಿನ ಕೋಲಾರ ಜನ ಬೆಳಗ್ಗೆನೆ ಬಂದು ಇಲ್ಲಿಂದ ನೀರು ತಗೊಂಡು ಹೋಗ್ತಾನೆ ಇರ್ತಾರೆ ಕುಡಿಯೋದಕ್ಕಂತೂ. ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಮತ್ತು ದೇವಸ್ಥಾನ ಮೇಲೆಯಿಂದ ನೋಡಿದ್ರೆ ಈ ಥರ ಕಾಣಿಸುತ್ತೆ. ನೋಡಿ, ಕೋತಿಗಳು ಆಟ ಆಡ್ತಾ ಇದ್ದಾವೆ. ಹೇಳಿದ್ನಲ್ಲ ಅವಾಗಲೇ ಕೋತಿಗಳು ಜಾಸ್ತಿ ಇರ್ತವೆ ಅಂತ ಹೇಳ್ಬಿಟ್ಟು. ಸೊ ಕೋತಿಗಳು ಜಾಸ್ತಿನೇ ಇದ್ದಾವೆ. ಸೊ ಇಷ್ಟು ನಮ್ಮ ದಕ್ಷಿಣ ಕಾಶಿ ಅಂತರಗಂಗೆ. ಸೊ ಕೋಲಾರ ಬಸ್ ಸ್ಟ್ಯಾಂಡಿಂದ 3 ಕಿಲೋಮೀಟ್ರ್ ಅಷ್ಟೇ ಇರೋದು. ಯಾರಾದರೂ ಕೋಲಾರ ಕಡೆ ಬಂದರೆ ಈ ಸ್ಥಳವನ್ನು ಭೇಟಿ ಮಾಡಿ ಒಂದು ಸಲ. ಚೆನ್ನಾಗಿದೆ ವೆದರು. ಸೊ ನೋಡಿ ವ್ಯೂ ನೋಡ್ಬೋದು ಯಾವ ಥರ ಇದೆ ಅಂತ ನೋಡೋಕ್ಕೆ. ವ್ಯೂ ನೋಡೋಕ್ಕೆ ಒಂಥರ ಫುಲ್ ಖುಷಿಯಾಗಿದೆ. ನೋಡಿ ನೋಡಿ ನಮ್ಮ ಬಾಸ್, ಇಲ್ಲಿ ನಮ್ಮ ಬಾಸ್ ಬಂದಿದ್ದಾರೆ. ನಮ್ಮ ಬಾಸ್ ಜೊತೆ ಸ್ವಲ್ಪ ಮಾತಾಡೋಣ. ಸೊ ನಮ್ಮ ಬಾಸು ಮಾತಾಡ್ಸೋಕೋರೆ ಹೊಡೆಯೋಕ್ಕೆ ಬರ್ತಾರೆ. ನೋಡಿ ನಮ್ಮ ಬಾಸ್, ಬಾಸ್ ಮಾತಾಡಿ ಬಾಸ್. ಇಲ್ಲ ಒಂದು ಸೆಲ್ಫಿ ಕೊಡಿ, ಪರವಾಗಿಲ್ಲ, ಒಂದೇ ಒಂದು ಸೆಲ್ಫಿ ಬಾಸ್. ನೋಡಿ ಹೇಳಿದ್ನೆಲ್ಲ ಕೋತಿಗಳು ಜಾಸ್ತಿ ಇದಾವೆ ಅಂತ ಹೇಳ್ಬಿಟ್ಟು. ಸೊ ನೋಡಿ ನಮ್ಮ ಬಾಸ್ ಇವರು. ಜೈ ಶ್ರೀರಾಮ್. ನೋಡಿ ಯಾವ ಥರ ಇದೆ, ಯಾವ ಥರ ಕೂದಿದೆ ಅಂತ. ಆದರೆ ಈಗ ನಾವು ಏನೋ ತೊಂದರೆ ಮಾಡಿದ್ರೆ ಮಾತ್ರ ನಾವು ತೊಂದರೆ ಮಾಡೋದು ನಮಗೆ, ಇಲ್ಲಾಂದರೆ ನಮ್ಗೆ ತೊಂದರೆ ಮಾಡಲ್ಲ ಅವು. ಸೊ ಯಾರು ಹೊಡೆಯೋಕ್ಕೆಲ್ಲ ಹೋಗಬೇಡಿ ಕೋತಿಗಳನ್ನ. ಸೊ ಬನ್ನಿ, ಇಷ್ಟು ನಮ್ಮ ಅಂತರಗಂಗೆ. ಸೊ ಬನ್ನಿ ಹೋಗೋಣ, ಹೋಗ್ತಾ ಇರೋಣ. ಇಷ್ಟು ನೋಡಿ, ಇಳಿಬೇಕಾದ್ರೆ ಈಸಿಯಾಗಿ ಇಳಿದು ಬಿಡ್ಬೋದು, ಹತ್ಬೇಕಾದ್ರೆ ಸ್ವಲ್ಪ ಕಷ್ಟ ಎಲ್ಲರಿಗೂ. ಈಸಿಯಾಗಿ ಆರಾಮಾಗಿ ಓಡೋಡಿ ಬಂದುಬಿಡ್ತಾರೆ. ನೋಡಿ ಮರಗಳು ನೋಡಿ, ಯಾವ ಕಾಲದಲ್ಲಿ ಎಷ್ಟು ವರ್ಷ ಆಗಿದೆ ಗೊತ್ತಿಲ್ಲ ಈ ಮರಗಳಿಗೆಲ್ಲ. ಸೊ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಆಟ ಆಡ್ಕೊಂಬರ್ತದೆ. ಮತ್ತು ಇಲ್ಲಿ ಟ್ರೆಕ್ಕಿಂಗ್ ಇದೆ, ನಾನು ಹೇಳಿದ್ನಲ್ಲ ಆವಾಗಲೇ ಟ್ರೆಕ್ಕಿಂಗ್ ಅಂತ. ಸೊ ಇವಾಗೆಲ್ಲ ಕ್ಲೋಸ್ ಮಾಡೋರೆ, ಟ್ರೆಕ್ಕಿಂಗ್ ಯಾರನ್ನೂ ಬಿಡಲ್ಲ. ಸೊ ಟ್ರೆಕ್ಕಿಂಗ್ ಹೋಗ್ಬೇಕಾದ್ರೆ ಏನೇನು ತೊಗೊಂಡು ಹೋಗ್ಬೇಕು ಸೂಚನೆ ನೋಟಿಸ್ ಎಲ್ಲ ಹಾಕಿದ್ದಾರೆ. ಸೊ ಎಲ್ಲ ಗೇಟೆಲ್ಲ ಕ್ಲೋಸ್ ಆಗಿದೆ, ಯಾರಿಗೂ ಬಿಡ್ತಾ ಇಲ್ಲ ಇವಾಗ, ನೋಡ್ಬೋದು. ಸೊ ಅಂತರಗಂಗೆ ಪ್ರವಾಸಿ ದ್ವಾರ, ಈ ಕಡೆಯಿಂದ ಟ್ರೆಕ್ಕಿಂಗ್ ಬಿಡ್ತಾರೆ. ಮತ್ತು ದೇವಸ್ಥಾನ ಹಿಂದೆ ಒಂದು ಟ್ರೆಕ್ಕಿಂಗ್ ಇರೋ ಜಾಗ ಅಲ್ಲೆಲ್ಲ ಕ್ಲೋಸ್ ಮಾಡಿಬಿಟ್ಟವ್ರೆ, ಯಾರನ್ನೂ ಬಿಡ್ತಾ ಇಲ್ಲ. ಸೊ ನೋಡಿ, ಜೈ ಶ್ರೀರಾಮ್ ಓಂ.
ನಮ್ಮ ಬಾಸ್ ನೋಡ್ಬೋದು. ಇಷ್ಟು ನಮ್ಮ ಅಂತರಗಂಗೆ ಕೋಲಾರ ಜಿಲ್ಲೆಯಲ್ಲಿರುವ ಅಂತರಗಂಗೆ ಶತಶೃಂಗ ಪರ್ವತಗಳೆಂದೇ ಹೆಸರುವಾಸಿ ಆಗಿರುವ ಪರ್ವತದಲ್ಲಿ ಇದು ಒಂದು ಪರ್ವತ. ನೋಡ್ಬೋದು ಯಾವ ಥರ ಇದೆ ಅಂತ ನೋಡಿ, ಫುಲ್ ಖುಷಿ ಆಗುತ್ತೆ. ಸೊ ಇಷ್ಟು ನಮ್ಮ ಅಂತರಗಂಗೆ ನೋಡ್ಬೋದು. ಸೊ ಲಾಸ್ಟು ರಿಟರ್ನ್ ಬರ್ತಾ ಇದ್ದೀವಿ, ಎಲ್ಲ ಮುಗೀತು.